ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ನಡಿ ಅಲ್ಲಿ ನಡಿ. ಎರಡ್ ಸಲ ಹೇಳ್ಬೇಕಲೆ ನಿನಗೆ, ಎರಡ್ ಸಲ ಹೇಳ್ಬೇಕ. ಅಲ್ಲಿ ಹಾದ್ಯಾಗ ಹೇಳಕ್ ಕುಂದ್ರ ಬೇಡಪ್ಪ ಅಂತ ಹೇಳಿ ಎರಡ್ ಸಲ ಹೇಳ್ಬೇಕಲೆ.
ಕಾಕಾ ಇನ್ನೊಮ್ಮೆ ಕುಂದ್ರಂಗಿಲ್ಲ ಕಾಕಾ.
ಏನ್ ಕಾಕ ಲೇ, ಏನ್ ಮುಕಳಾನ ಕಾಕ, ನಡಿ ಕಾಕ ಕಾಕ.
ಕಾಕಾ
ಏ ಎಲ್ಲಿ ಕಾಕ ಹಚ್ಚಿ ನಡಿ ಅಲ್ಲಿ ನಿಮ್ಮ ಅಪ್ಪ ಕಡೆ ಹೇಳ್ತಾನೆ.
ಅಪ್ಪ ಕಡೆ ಹೇಳ್ಬೇಡ ಕಾಕಾ, ಹೊಡಿತಾನೋ
ಇಲ್ಲ ಹೇಳವ, ನಿಮ್ಮ ಅಪ್ಪ ಕಡೆ ಹೇಳವ. ಎರಡ್ ಸಲ ಎರಡ್ ಸಲ ಹೇಳ್ಬೇಕು ನಿನಗ.
ಹೊಡಿತಾನವ. ಒಂದ ಎಳ್ಳೀರ್ ಉಳ್ದೈತಿ, ಎಟ್ಟ ಕಾಡ್ಯಾಡ್ಸಕತೈತಿ ನೋಡಿದ್ ಬರಾಕ್. ಬಾಲೆ ನಿಮ್ಮ ಅವನು ಬಾಯಿಲೆ ಬಾಲೆ ಅಷ್ಟ್ಯಾಕೆ ಕಾಡ್ಯಾಡ್ಸಕತ್ತಿ, ಕುಡ್ದು ಬಿಡ್ತೇನಿ.
ನಡಿ. ಏ ಇರಣ್ಣ, ಏ ಇರಣ್ಣ,
ಏನು ರಘುವೀರ,
ಬಾಯ್ಲಿ ಕೆಳಗೆ ಇಳಿದು ಬಾಯ್ಲಿ. ನಿನ್ನ ಮಗ ಏನ್ ಮಾಡಾಕತ್ತಾನ ಅಂತ ಹೇಳ್ತೇನೆ, ಬಾಯ್ಲಿ ಪಟ್ನ ಬಾ.
ಮೊದಲ ಶರ್ಟ್ ಬಿಡವಂದ್ ಏನ್ ಹೇಳಾಕತ್ತೇನ, ಶರ್ಟ್ ಬಿಡೋದು ಮುನ್ನೂರು ರೂಪಾಯಿ ಕೊಟ್ಟ ತಂದಿದ್ದ ಶರ್ಟ ಬಿಡ, ಪಂಚ ಹಾಕಿ ಹರಿತೇನೆ ನೋಡ. ಮತ್ ನಾ ಹೇಳಾಕತ್ತೇನ್ ಶರ್ಟ್ ಬಿಡೋದನ್ನ, ಶರ್ಟ್ ಬಿಡ.
ಏನ್ ಏನ್ ಬಿಡ್ಬೇಕ, ಏನ್ ಬಿಡ್ಬೇಕ?
ಏನ್ ಮಾಡ್ಯಾನವ, ಏನ್ ಮಾಡ್ಯಾನ ಅಂತ ಹಂಗ ಇದ್ ಮಾಡತ್ತೀನಿ ಅವಂಗ?
ಹಾ, ಏ ಎರಡ್ ಸಲ ಹೇಳ್ಬೇಕು ನಿಮ್ಗ. ಏನ್ ಹೊಳಾತೀನಿ?
ಹಾ, ಏನ್ ಮಾಡ್ಯಾತಿ ಅಂದ್ರ ನೀ ಅವಂಗ ಎದಕ್ ಮುಟ್ಟಾಕತ್ತಿ ಅದ ನನಗ?
ಮುಟ್ಟಬೇಡ ಮುಟ್ಟಬೇಡ. ಹಂಗೆ ಅದಕ್ಕೆ ಹೋಗೋಳತ್ತೀನಿ, ನನಗೂ ಬರ್ತೈತಿ.
ನನ್ಗಿತ್ರ ಜೋರ ಹೊಕ್ಕೊಳತ ನೀವ. ಅವಂಗ ಎದಕ್ಕ ಕಾಲರ್ ಹಿಡ್ಕೊಂಡ್ ಜಕ್ಕೊಂಬರತ್ತೀನಿ ಅದ್ ಹೇಳ ನನಗ.
ಎದಕ್ಕಂದ್ರ ಅವ್ನ್ ಕೇಳ, ನಾವು ಹಾದಾಡು ರಸ್ತೆ ಒಳಗೆ ಹೇತ್ ಹೇತ್ ಬರಾಕತ್ತಾನ
ರಸ್ತೆದಾಗ ಹೇತಾನ್ ಬಿಡು, ಏನ್ ನಿಮ್ ಮನ್ಯಾಗ ಬಂದ್ ಹೇತಾನೇನವ?
ಅಂದ್ರ ರಸ್ತೆದಾಗ ಬಂದ ಹೇತ್ ಹೋಗ್ಬಿಡಣ ನೀ.
ಅಲ್ಲ, ಅಲ್ಲೇ ಬೆಂಕಿ ಇಟ್ಟಾರಂದ್ರ, ನೀವು ಬೆಂಕಿ ಇಲ್ಲಿ ಇಟ್ಟಾರಂದ್ರ ಇನ್ನು ಸೈಡ್ ನಿಂತ್ರ ಹೋಗ್ಬೇಕಪ್ಪ, ಅಲ್ಲಿ ಬೆಂಕಿ ಇಟ್ಟಾರಪ್ಪ ಇಲ್ಲಿಂತ್ರ ಹೋಗುಣ ಅಂತೇಳಿ ಅಲ್ಲಿಂತ್ರ ಯಾಕೆ ಹೋಗ್ತೀನಿ?
ಆ ರಸ್ತೆ ಇರುದ ಈಟೈತು, ಮತ್ತೆ ಎಲ್ಲಿಂದ ದಾಟ್ಬೇಕು ನಾವೇ?
ಅಯ್ಯ ಅಲ್ಲೋ, ನಾನು ಅಲ್ಲೇ ಕುಂದಿರ್ತೇನು, ನಾನು ಅಲ್ಲೇ ರಸ್ತೆದಾಗ ಕುಂದಿರ್ತೇನೆ, ನನಗೆ ಯಾವ ಕೇಳ ಹೇಳ.
ಅಂದ್ರ ಅಪ್ಪ ಮಗ ಸೇರಿ ಇಬ್ರು ಮಾಡಾಕತ್ತಿರ್ಬೇಡ ಅಲ್ಲಿ. ಆ ನಾವ್ ಏನ್ ಮಾಡ್ಬೇಕು ಅಲ್ಲಿ ರಸ್ತೆ ಒಳಗೆ ಹೆಂಗ್ ದಾಟ್ಬೇಕು? ಅದನ್ನ ತುಳ್ದಾಡ್ಕೊಂಡು ದಾಟ್ಬೇಕ?
ತುಳ್ದಾರ್ಕೊಂಡು ಯಾಕೆ ಹೋಗ್ತೀಯೋ ನೀ? ಜಂಪ್ ಹೊಡೆದು ಹೋಗಲ್ಲ, ಇಲ್ಲಿ ಬೆಂಕಿ ಇಟ್ಟಾರಪ್ಪ ಅಂತೇಳಿ ಜಂಪ್ ಹೊಡ್ಕೊಂಡು ಹೋಗ್ಲಿನ.
ಅಂದ್ರ ನಿಮ್ದ ತಪ್ಪಿಲ್ ಬಿಡ, ಅಂದ್ರ ನಮ್ದ ತಪ್ಪೈತಿ ಈಗ. ಅಲ್ಲೋ ಪೈಖಾನೆ ಐತಲ್ಲೋ ನಿಮ್ದ, ಪೈಖಾನೆ ಕುಂದ್ರಲ್ಲೋ.
ನಮ್ಮ ಮರ್ಜಿ ಹೋದ, ನೀ ಏನ್ ಹೇಳ್ತೀನಿ ಅವಾಗ ಪೈಖಾನ್ಯಾಗ ಕುಂದ್ರಿ ಅಂತೇಳಿ? ನಾವು ಪೈಖಾನ್ಯಾಗಾರ ಕುಂದಿರ್ತೇವಿ, ರಸ್ತೆದಾಗಾರ ಕುಂದಿರ್ತೇವಿ, ಹೊಲ್ದಾಗಾರ ಕುಂದಿರ್ತೇವಿ, ಬಸ್ ಸ್ಟ್ಯಾಂಡ್ನಾಗಾರ ಕುಂದಿರ್ತೇವಿ. ನಾಲ್ಕು ಮಂದಿ ಇದ್ರ ಚಡ್ಡಿ ಕಳದ್ ನಾಲ್ಕು ಮಂದಿಯಾಗ ಕುಂತ ಬಿಡ್ತೇವೆ ನಾವು ಎಡಕ್ಕೆ. ನೀ ಏನ್ ಹೇಳ್ತಿ ನಮಗ? ಪೈಖಾನಿ ತುಂಬ್ತಂದ್ರ ಖಾಲಿ ಮಾಡ್ಸಾಕ ರೊಕ್ಕ ಇಲ್ಲ ಅಂತೇಳಿ ನಾವು ಹೊರಗೆ ಹೋಗಿ ಕುಂದಿರ್ತೇವಿ. ನೀ ಏನ್ ಹೇಳ್ತಿ ನಮ್ಗ?
ಯಾಕ್ರಿ ಏನಾತ? ಒಂದ್ ಸಲ ಹೋಗಾತಿರಲ್ಲ.
ಹೇಳು ಹೇಳ, ಹೆಣ್ಮಕ್ಳ ಕೇಳತ್ತಾರ ನೋಡ, ಅವ್ರಿಗೆ ತಿಳಿತೈತಿ ಹೇಳ, ಬುದ್ಧಿ ಹೇಳ್ತಾರ ನಿಂಗೆ ಸ್ವಲ್ಪ.
ಹೇಳ್ತೇನು ಹೇಳ್ತೇನೆ.
ಅದೆಲ್ಲ ಬಿಡ್ರಿ, ಏನಾತಂತ ಹೇಳ್ರಿ. ಬರೀ ಹೇಳ್ತೇನೆ ಹೇಳ್ತೇನೆ ಅನ್ನೋದ್ರ ಏನದು?
ಹೇಳ ಹೇಳ ಹೇಳ.
ಅಲ್ಲ ಕೇಳಿಲ್ಲ, ಇವ ಏನ ರಸ್ತೆದಾಗ ಯಾಡಕ್ ಕುಂತಾನಂತ, ಸೈಡ್ ಕುಂತಾನ ಇವ.
ಹಾ ಕುಂತಾನಲ್ಲಿ,
ಯಾಡಕ್ ಕುಂತಾನ ಅಂದ್ರ ನೀ ನೋಡ್ಕೊಂಡು ಹೋಗ್ಬೇಕಪ್ಪ, ಇಲ್ಲಿ ಯಾಡಕ್ ಕುಂತಾನ ಅಂತೇಳಿ.
ಎಲ್ ಕುಂತಿದ್ದಾರಿ ಅವ?
ಆ ರಸ್ತೆದಾಗ ಕುಂತಾನಂತ ಇವ ಏನ್ ಇವ್ರ ಮನ್ಯಾಗ ಬಂದ್ ಕುಂತಿದ್ದೇನ ಹಂಗ ಮಾಡತ್ತ ನೀವು ಬಾಡ್ಯಾನ ಮಗ?
ನಾವು ಹಾದಾಡು ರಸ್ತೆಗೆ ಬಂದ್ ಕುಂತಾನ್ರಿ ಅವ.
ಹಾ
ಅವೇ ನೀ ಮನಿ ಮುಂದ್ ಬಂದ್ ಕುಂತಿಲ್ಲಲ್ಲ, ಅಷ್ಟಕ್ಕೆ ಯಾಕೆ ಹುಡ್ಕೊಂಡ್ ಬರತ್ತೀರ ನನ್ ಮಗಗ?
ಅಲ್ಲೋ ಪೈಖಾನಿ ಖಾಲಿ ಮಾಡ್ಸಕ್ ಆಗ್ಲಿಲ್ಲ ಅಂದ್ರೆ ಹೆಂಗ್ ಅದಿರು ನೀವ?
ಹೋಗು ಹೋಗ್.
ಅಷ್ಟು ಇದಿಲ್ಲ ಅಲ್ಲ.
ಹಾ, ಖಾಲಿ ಮಾಡ್ಸಾಕ್ ರೊಕ್ಕ ಕೊಡವ, ಖಾಲಿ ಮಾಡ್ಸಾಕ್ ಸಾಲ ಕೊಡವ ಇದ್ರ ಹೇಳ ಕೊಡ ಕೊಡ್.
ಸಾಲ ಯಪ್ಪ ನಿನ್ ಕೈ ಹೋಗಿದ್ದೇನೆ, ಊರೆಲ್ಲ ಸಾಲ ಮಾಡೀನಿ. ಸಾಲ ಅಂದ್ರೆ ಬ್ಯಾಡಪ್ಪ, ಸರಿ ಬ್ಯಾಡ, ನಾವು ಅದ ರಸ್ತೆ ಒಳಗೆ ದಾಟ್ತೇವೆ ಬಿಡ, ಜಿಕ್ಕೊಂತರ ದಾಟ್ತೀವಿ, ಇಲ್ಲ ಅದಕ್ಕೆ ಬ್ಯಾರೆ ರಸ್ತೆನೇ ಮಾಡ್ತೇವೆ. ನೀವೆಲ್ಲರ ಕುಂತ್ಕೊಂಡು ಅಡ್ಡಾಡ್ರಿ ನೀವು.
ಇವಂಗ ಇನ್ನೊಂದ್ಸಲ ಏನಾರ ಅಂದಿಪ್ಪ ರಸ್ತೆದಾಗ ಕುಂತಾಗ ಮತ್ತ ನೋಡ್ ನಿನಗ ಅಲ್ಲಿತ್ರನ ಹಿಡಿದ್ ಜಗ್ಕೊಂಡ ಹೋಗ್ತೇನ ರಸ್ತೆದಾಗಿಂತ್ರ ಕಾಲಿನ್ನು.
ಏ ಹೋಗ್ಲಿಯಪ್ಪ, ನೋಡೇನು ಹೋಗ, ಏನ ಬಾ ಶಾಣೆ ಅದಿ.
ನೋಡ್ಲಾ, ಅವೇನಾರ ಇನ್ನೊಂದ್ಸತಿ ಏನಾರ ಅಂತಂದ್ರ ಹೋಗ ಅವ್ರ ಅಂಗಡಿ ಮುಂದೆ ಕುಂದ್ರ ನೀನ.
ಹಾ ಆತವ.
ಎಷ್ಟು ನನ್ನ ಹೊಟ್ಟೆ ನನ್ನ ಮಗನ ಹೊಟ್ಟೆ ಕಿಚ್ಚು.
ನಿಮ್ಮಪ್ಪ ಬರಾತಾನಂತಿಲ್ಲೋ?
ಹಾ ಬರಾತಾರಂತ್ರಿ.
ಬರಾತಾನಂತೆ, ಎಲ್ಲದಾನಂತ.
ಹಾ ಇಲ್ಲೇ ಬಸ್ ಸ್ಟ್ಯಾಂಡ್ ಅದಾನಂತ ಬರಾತಾನ.
ಹ್ಞೂ ಹ್ಞೂ ಬರ್ಲಿ ಬರ್ಲಿ. ಅದ ಆಕಳಕ್ಕ ಹೊರಗೆ ಕಟ್ಟಿ ಹುಲ್ಲು ಹಾಕದಕ್ಕ ಹಿಂಡಿನೂ ಹಾಕ ಮುಸ್ರಿನೂ ಹಾಕ. ಏನ್ ಹೇಳಾಕತ್ತೀನಿ? ಮಧ್ಯಾಹ್ನ ನೀರ್ ಹಿಡ್ದಕ್ಕ. ಹಾ ಹಾ ಬಸ್ನ್ಯಾಗ ಮಕ್ಕೊಂಡಿಲ್ ತಗೋನ. ಎರಡ್ ಸಲ ಹೇಳ್ತಿ ಅದನ್ನ ಹೊಳ್ಳ ಮಳ್ಳ ಇಡೀಗ ಕ್ರಾಸಿಗೆ ಅದೇನಿ. ಎರಡ್ ಸಲ ಹಚ್ಚಕ್ಕಿ ಅದನ್ನ ಇಡೀಡ. ಮಾಂತ್ಯ ಎದ್ದೇಳಿ, ನಿಮ್ಮ ಅಜ್ಜ ಬಂದೇನಿ ಎದ್ದೇಳಪ್ಪ. ಮೊದಲ ಸಣ್ಣವಿದ್ದಾಗ ಓಡಿ ಓಡಿ ಬರ್ತಿದ್ದಿ, ಅಜ್ಜ ಬಂದ ಅಜ್ಜ ಬಂದ ಅಂತ ಹೇಳಿ. ಈಗ ಎಲ್ಲಿ ಅಜ್ಜ ಬಂದ್ರು ಏನ್ ಪರಕ್ ಬೀಳುವಲ್ತಲ್ಲ ನಿನಗ?
ಈಗ ಬಂದೆ ಅಜ್ಜ?
ಮೂಲೆ ಈಗ ಬಂದೆ ನೋಡಿ, ನಿನ್ ಮುಂದೆ ನಿಂತೆ ನೋಡಿಲೆ.
ಅಲ್ಲ ಅಜ್ಜ, ಮೊದಲು ಬರುವಾಗ ನೀ ಕ್ರೀಮ್ ಬನ್ ಬ್ರೆಡ್ ಜ್ಯೂಸ್ ಗೀಸ್ ಎಲ್ಲಾ ತರ್ತಿದ್ದಿ, ಈಗ ಬರುವಾಗ ಒಣ ರೊಟ್ಟಿ ತರಾತಿ, ಯಾಕೆ ಕೊಡ್ ಬರ್ಲಿ ನಾ?
ಅಲ್ಪ ನಿಮ್ಮಪ್ಪ ರೊಕ್ಕ ಇಸ್ಕೊಂಡಿದ್ದು ವಾಪಸ್ ಕೊಡಂಗಿಲ್ಲ. ಅವಂಗ ಸಾಲ ಕೊಟ್ಟ ಕೊಟ್ಟ ಒಳಗ್ ಬಂದ್ಬಿಟ್ಟೇನ, ಬರಗೈ ಆಗ್ಬಿಟ್ಟೇನಿ. ಈಗ ಎಲ್ಲಿಂದ ತಂದ್ಕೊಳ್ಳಿ ನಿಮಗ? ನಿಮ್ಮ ಅಜ್ಜಿ ಕೊಟ್ಟು ಕಳಿಸಿದ್ದು ಕಡಕ್ ರೊಟ್ಟಿ ಪಲ್ಯ ಅದನ್ನ ತಂದು ಕೊಡ್ತೇನಪ್ಪ, ಅದನ್ನ ತಿನ್ರಿ.
ಆತ್ ತಗೋ ಅಜ್ಜ, ಅದೇ ನಡೀತೈತಿ. ಅಲ್ಲಿ ಅವ್ವ ಅದಾಳ ಒಳಗ.
ಕರಿ ಹೋಗಲಿ, ತಗೋ ಚೀಲ ಒಳಗ್ ಒಯ್ಯ.
ಅವ್ವ
ಒಟ್ಟ ನೀರ್ ತಮ್ಮ ಆಟ.
ಹಾ
ಸಾಲ ಭಾಳ ಆಗೈತಿ, ಮೂರ್ನಾಲ್ಕು ಲಕ್ಷ ರೂಪಾಯಿ ಆಗಿರ್ಬೇಕು ಈಗ ಸಾಲ ಮುಡ್ಸಾಕ ಆಗವಲ್ತು.
ಅವ್ವ ಅಪ್ಪ ಅಜ್ಜ ಬಂದ ನೋಡಲಿ.
ಅಜ್ಜ ಬಂದ.
ಹಾ
ಅಪ್ಪ ಬಂದ?
ಹಾ ಏನ್ ತಂದ ತಿನ್ನಾಕ? ಏನ್ ತಂದ ನಾವು ಮಾಡ್ಯಾನ ಮಗ?
ಏ ಬರೀ ತಿನ್ನಾಕ ಬಿಡ್ಕೋತಿಲ್ಲ. ಎಲ್ಲ ನಮ್ಮಪ್ಪ ಒಳಗ್ ಕರಿಬೇಕಿಲ್ಲ, ಅಲ್ಲಿ ಕುಡಿಸ್ ಬಂದಿ.
ಅಲ್ಲಿ ಅದ ನೋಡ ಅಜ್ಜ, ಹೋಗಿ ಕರ್ಕೊಂಬ ಹೋಗ್ ನೀನ.
ಊರ್ ಬಾಡ್ಯಾ.
ರೊಟ್ಟಿ ಪಲ್ಯ ಪದ್ಧಸಿರಿ ಬಡಿಯೋದು ನೋಡಿ ಇವತ್ತೆ. ಎಲ್ಲ ಉಪ್ಪಿನಕಾಯಿ ಎಲ್ಲ ಪಲ್ಯ ಗಿಲ್ಯ ತಂದಾನೆ.
ಉಪ್ಪಿನಕಾಯಿ ತಂದ ನೋಡಿಲ್ಲಿ ಡ್ಯೂಡ್.
ಅಪ್ಪ ಯಾವಾಗ ಬಂದಿ?
ಈಗ ಬಂದ್ ನೋಡ್ ಬೇ, ಬಾ ಬೇ ಕುತ್ಕೋ.
ಆರಾಮದಿಯಲ್ಲ?
ಹಾ ಆರಾಮದೇನಿ, ನೀನ?
ನಾನು ಆರಾಮದೇನಿ. ಒಳಗ್ ಬರ್ಬೇಕಿಲ್ಲ, ಇಲ್ಲೇ ಕುಂತಿ.
ಒಳಗ್ ಬರ್ಬೇಕಂದ್ರ ಮಾಂತ್ಯ ಚೀಲ ತಗೊಂಡ್ ಹೋದ, ಮತ್ತ ಒಳ್ಳೆ ಬರ್ಲಿಲ್ಲ ನೋಡವ.
ಬಿಡ ಬಾ, ನೀ ಹೋಗುಣ. ಬರ್ಬೇಕಿಲ್ಲ ನೀ, ಏನ್ ಹೊಸದ ನಿಂಗ?
ಒಟ್ ನೀರ್ ಕೊಡ್ ನನಗ.
ಹಾ ಕೊಡ್ತೀನಿ ಬಾಪ.
ತಗೊಲಿ ರೊಟ್ಟಿ ತಗೊಲಿ. ನಮಗೇನ್ ತಿನ್ನಾಕ ಗತಿ ಇಲ್ಲ ಅಂತ ಹೇಳಿ ಡಬ್ಬಿ ತರಾಕತ್ತಾನೆ ನಾವು ನಿಮ್ಮಪ್ಪ. ಹೇಳೋಗ ತರಾಕ ಹೋಗ್ಬೇಡ ಅಂತೇಳಿ, ನಮ್ಮ ಮನ್ಯಾಗ ಅಡ್ಗಿ ಇರ್ತೈತಿ, ಅವಂಗ ಹಾಕೊಡತ್ತಿದ್ದೆಲ್ಲ ನಾ ತಿನ್ನಾಕತ್ತಿರ್ಕಿಲ್ಲ ಅದ.
ನೋಡುವ, ನಾ ಏನ್ ತರಾಕತ್ತಿರ್ಕಿಲ್ಲ, ನಿಮ್ಮ ಅವ್ವ ಕೊಟ್ ಕಳ್ಸ ಅಂತ ಹೇಳಿ ತಂದೇನೆ. ಏನ್ ನನಗೇನ್ ಜರುತ್ತಿದ್ರಕಿಲ್ಲ ಅದ.
ಅದ್ ಹೋಗ್ಲಿ ಬಿಡಪ್ಪ, ಈಗ ಯಾಕೆ ಒದರಾಡತ್ತಿ? ಅವ್ನ್ ಯಾವಾಗ್ಲೂ ಇದ್ದಿದ್ದ. ನಡಿ ನೀ ಕುಂದ್ರ ನಡಿ
ಬಾಯಿ ಐತಂತೇನೆ ಮಾತಾಡುದೇನ?
ನಡಿ. ಅದ್ನ್ಯಾಕ್ ತಲ್ಯಾಗ ತಗೋತಿ ನೀನು?
ಫೋನ್ ಮಾಡಿ ಕರ್ಸಿದಲ್ವಾ, ಎದಕ್ಕ?
ಅಪ್ಪ ಅವ್ರ ನಿನ್ ಜೋಡಿ ಏನೋ ಮಾತಾಡ್ಬೇಕಂತಂದ್ರ ಅದಕ್ಕ ಬಾ ಅಂತ ಹೇಳ್ದೆ ನಿಂಗ.
ಏನ್ ಮಾತಾಡೋದಿತ್ತೆ?
ರೀ ಕರ್ಸಿದ್ರೆ ನಾನು ಮಾತಾಡ್ರಿ ಮತ್ತ.
ಅದ
ಸಾಲಾಗಿಲ್ಲ ಮತ್ತೆ ಕೊಡಾಕ್ ಆಗುದಿಲ್ಲ ಬೇ, ಕೊಡಾಕ್ ಆಗುದಿಲ್ಲ ನೋಡ ನನಗೆ.
ಅವ್ರ ಏನ್ ಹೇಳ್ತಾರ ಕೇಳಪ್ಪ ಮೊದಲ.
ಏನಂತ ಹೇಳಂತ?
ಏಳು ಮಠಾರ ಕೇಳ್ತೀರೇನ? ಹಾ, ಏಳು ಮಠಾರ ಕೇಳ್ತೀರಿ, ಏಳು ಮಠ ಕೇಳಣ ಹಂಗ ಇನ್ನೂ ಏನು ಹೇಳಿಲ್ಲ. ಅವು ಅವು ಮಾಡಕ್ ಹೋಗ್ಬೇಡ ಅಂತ ಹೇಳಿ ನನ್ನ ಕಡೆ ನಡೀದಿಲ್ಲ ಇದೆಲ್ಲ. ಹಾ,
ಆತ್ ಏನಂತ ಹೇಳ್ರಿ ಮೊದಲ.
ಒಂದ್ ಐದು ಸಾವಿರ ರೂಪಾಯಿ ಬೇಕಣ್ಣ ನನಗೆ.
ಐದ್ ಸಾವಿರ ರೂಪಾಯಿ? ಐದ್ ಸಾವಿರ ರೂಪಾಯಿ ಅಲ್ಲ, ಐವತ್ತು ರೂಪಾಯಿನೂ ಆಗುದಿಲ್ಲ ನನ್ನ ಕೈ ಕೊಡಾಕ.
ಒಂದ್ ತಿಂಗಳು ಬಿಟ್ಟು ಕೊಡ್ತೇನೆ ಅಂತ ಹೇಳ.
ಇಲ್ಲ ಬೇ, ಇಲ್ಲ, ಕೊಡಾಕ ಆಗುದಿಲ್ಲ ನೋಡ ನನಗೆ.
ಬೇಕಂತ ಹೇಳ ನನಗೆ ಅರ್ಜೆಂಟ್.
ಎಲ್ಲಿಂದ ತಂದ್ಕೊಳ್ಳಿ?
ಇಲ್ಲ ಕೊಡಂತ ಹೇಳ, ಇರ್ತಾ
ನಾ ಏನ್ ಹೇಳಿ?
ಆಗುದಿಲ್ಲ.
ಕೊಡಂತ ಹೇಳ.
ನೀ ಕರ್ಸಿದಿಲ್ಲ, ಮಾತಾಡ ಈಗ ಮಾವನ್ ಜೊತೆ.
ಈಗ ಅವ್ನ್ ತಳಗ್ ಬಿದ್ದ ನಾ ರೊಕ್ಕ ಕೊಡ್ರಿ ರೊಕ್ಕ ಕೊಡ್ರಿ ಅನ್ಬೇಕೆ ನಮ್ಗ? ನಾ ಅವ್ನ್ ಕೂಡ ಮಾತಾಡುದಿಲ್ಲ ಅಂತ ಹೇಳಿ ನಿನಗೆ ಗೊತ್ತಿದ್ದಿಲ್ಲ. ಕೇಳ, ಐದು ಸಾವಿರ ರೂಪಾಯಿ ಬೇಕಂತ ಹೇಳ.
ರೊಕ್ಕ ಬೇಕಂತಂದ್ರ ಕೇಳಿ, ನಾ ಏನು ಮಾಡಕ್ ಆಗಂಗಿಲ್ಲ.
ಇಲ್ಲ ನಾ ಕೇಳುದಿಲ್ಲ, ನೀನ ಹೇಳಂಗ. ಕೊಡಾಕ ದೊಡ್ಡಸ್ತನ ಮಾಡ್ತಾನ ಅವ್ನ್ ಬಾಡ್ಯಾನ ಮಗ. ಐದು ಸಾವಿರ ರೂಪಾಯಿ ತಗೊಂಡೇನು ಊರ್ ಬಿಟ್ಟು ಓಡೋಕೆ ನಾ ಕೊಡ್ತೇನೆ ಅಂತ ಹೇಳ.
ಮೊದಲ ಇಸ್ಕೊಂಡಿದ್ದು ಸಾಲ ವಾಪಸ್ ಕೊಡಂತ ಹೇಳವಂಗ.
ಎಲ್ಲಿಂದ ಕೊಡ್ತಾನಪ್ಪ ನೋಡತ್ತಿಲ್ಲ ನೀನ. ಈಗ ಮತ್ ನಿನ್ನಂತೆ ಕೇಳಾಕತ್ತಿದಾನ.
ಎಲ್ಲಿಂದ ಕೊಡ್ಲಿ ಬೇ ನಾನ? ಎಲ್ಲಿಂದ ಕೊಡ್ಲಿ? ಕೊಟ್ಟಿದ್ದು ವಾಪಸ್ ಕೊಟ್ಟಿದ್ರ ಅವನ ವಾಪಸ್ ಕೊಡ್ತಿದ್ದೆ ಅವನ್ ಕೆಡಗಾಲಕ್ಕ.
ಅಲ್ಲ ನಿನ್ನ ಎಲ್ಲ ಇಲ್ಲಿ ಮಾಡ್ಕೊಂತ ಹೇಳಿದ್ದೆ, ನಾ ಒಲ್ಲೆ ಅಂತ ಹೇಳಿದ್ನಿಲ್ಲ ಅವಾಗ. ಈಗ ಮತ್ ನೋಡ್ ಸಾಲ ಸಾಲ ಅಂತ ಮಾಡಾಕತ್ತಿದ್ದಾನ. ಕೊಡಿ ನೀನ್ ಹಳ್ಯಾಗ. ನೀ ಕೊಟ್ಟಿಲ್ಲ ಅಂದ್ರೆ ನನ್ ಕಿರಿಕಿರಿ ಮಾಡ್ತಾನ ನೋಡು. ಆಗಂಗಿಲ್ಲ ನನ್ಗೆ ಅವ್ನು ಕಿರಿಕಿರಿ ಮಾಡಕ.
ಕಿರಿಕಿರಿ ಮಾಡಾಕತ್ರ ಮನಿಗ್ ಬಂದ್ಬಿಡ್ನಿ, ನಮ್ಮ ಮನ್ಯಾಗಿರು.
ಅಪ್ಪ ನೋಡು ಒಂದ್ ಸ್ವಲ್ಪ ನೀನ ಕೇಳಿ, ನೀನ್ ಹಳ್ಯಾಗ ವಿಚಾರ್ಸ್ಲಾ.
ಎಲ್ಲಿಂದ ಕೊಡ್ಲಿ ಬೇ ನಾನ ಸಾಲ? ಕೊಟ್ಟ ಕೊಟ್ಟ ನನಗ ಸಾಕಾಗೈತಿ, ನಂದು ಸಾಲ ಆಗೈತಿ ಈಗ.
ರೀ ನೀವೇ ಕೇಳಿ ನಿಮ್ಮ ಮಾವಾಗ, ನನಗ ಆಗಂಗಿಲ್ಲ ನೋಡ್ರಿ.
ನಾನ ಕೇಳಿ
ಕೇಳ ಮತ್ತ, ಬೇಕಿಲ್ಲ ನಿಂಗ್ ರೊಕ್ಕ.
ಆತ್ ಸುಮ್ ಕುಂದರ್ಲಿ, ಏನ್ ಕಟ್ ಕಟ್ ತಿನ್ನಾತಿ ಅದನ್ನ. ಅವರ ಒಂದು ಐದು ಸಾವಿರ ರೂಪಾಯಿ ಬೇಕಾಗಿತ್ತು ರೀ ನನಗೆ.
ಇಲ್ ಬಿಡ್ರಿಪ್ಪ, ರೊಕ್ಕ ಇಲ್ಲ.
ಕೊಡ್ರಿ, ಏನಾಗೋಲ್ಲ, ಕೊಡ್ತೇನೆ ಕೊಡ್ರಿ.
ಇಲ್ಲ ಇಲ್ಲ, ರೊಕ್ಕನ ಇಲ್ಲ, ಸುದ್ದಿನ ತೆಗಿಬೇಡ್ರಿ ರೊಕ್ಕದ.
ಒಂದು ತಿಂಗಳು ಬಿಟ್ಟು ಕೊಡ್ತೇನೆ ಕೊಡ್ರಿ.
ಎಲ್ಲಿಂದ ತಂದು ಕೊಡ್ಲಿ ರೀ ಸಾಲ?
ಹಲೋ, ನಿನಗೆ ಕೊಡ್ತೇನೆ ಅನ್ನಕತ್ತೇನಿಲ್ಲ, ಕೊಡ್ತೇನೆ ನೀಡು. ಫೋನ್ ಮೇಲೆ ಫೋನ್ ಮಾಡಕ್ ಹೋಗಬೇಡ, ಹೇಳಾಕತ್ತೇನಿಲ್ಲ, ರೊಕ್ಕ ಕೊಡ್ತೇನೆ ನೀಡಪ್ಪ. ಮನೆ ಮಠ ಬರಾಕ್ ಹೋಗಬೇಡ. ಮನೆ ಮಠ ಬಂದು ಮತ್ ನೋಡಿ ಬ್ಯಾರೆನ ಹಾಕಿರ್ತಾರೆ, ಮತ್ತೆ ಹೇಳಾಕತ್ತೇನೆ ನೋಡ. ಇದ ರೊಕ್ಕದ ಸುದ್ದಿ ಹೊರಗಿಂದ ಹೊರಗೈದ. ನಾನು ನಿನಗೆ ರೊಕ್ಕ ಹೊರಗಿಸ್ಕೊಂಡಿದ್ದೇನೋ, ಮನೆ ಕಡೆ ಇಸ್ಕೊಂಡಿದ್ದೇನ? ಮನೆ ಕಡೆ ಬಂದೆ ಅಂದ್ರೆ ಬ್ಯಾರೆನ ಹಾಕೈತ್ ನೋಡು. ಹಾ ಕೊಡ್ತೇನೆ ನೀನು, ಬರಾಕ್ ಹೋಗ್ಬೇಡ. ಬರಾವ ನೀಗ ಮನೆ ಕಡೆ ಬಾ, ನೀ ಬಾ, ಆಗಿದ್ದಾಗ್ಲಿ ಬಾ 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 ಬಾ.
ಯಾರ್ರೀ ಅವ್ರು? ಯಾರ್ ಫೋನ್ ಮಾಡಿದ್ರ?
ನನ್ನ ಗೆನ್ಯಾಗ ಫೋನ್ ಹಚ್ಚಿ ಕಾಡಾಕತ್ತಾರ, ಎಲ್ಲದಿ ಎಲ್ಲದಿ ಅಂತೇಳಿ. ಯಾರು ಫೋನ್ ಮಾಡಿರ್ತಾರ? ಸಾಲ ಸಾಲ ತಗೊಂಡಿಲ್ಲಲ್ಲ, ಸಾಲ ಯಾವಾಗ ಕೊಡ್ತಿ ಅಂತೇಳಿ ಫೋನ್ ಮಾಡಾಕತ್ತಾರ.
ಅದಕ್ಕೆ ಯಾಕೆ ಹೋಗೈತಿ ಒಂದ ಸಮನ ಸಮಾಧಾನ ಹೇಳ, ಗೊತ್ತೈತಲ್ಲ ನಿಂದ ಏನ್ ಅನ್ನೋದು.
ಫೋನ್ ಅಂತ ಹೇಳಿ ಇವಂಗ ಐದ್ ಸಾವಿರ ರೂಪಾಯಿ ಬೇಕಾಗ್ಯಾವ, ಇಂಥ ಟೈಮ್ನಾಗ ಹಿಂಗ್ ಮಾಡ್ಬೇಡ ಅಂತ ಹೇಳ. ಕೊಡ್ರಿ, ಹಂಗ್ಯಾಕ್ ಮಾಡತ್ತೀರಿ ನೀವು?
ನಿನ್ ನಾಚಿಕೆ
ಇಲ್ರಿ, ರೊಕ್ಕ ಗಿಕ್ಕ ಏನಿಲ್ಲ ನನ್ನ ಕಡೆ.
ನಾಚಿಕೆ ಬರಂಗಿಲ್ಲ, ಎಲ್ಲ ನಮ್ಮ ಅಪ್ಪನ ಕೇಳ್ತಿಯಲ್ಲ, ಎದಕ್ ಮಾಡ್ಕೊಂಡಿ? ಮತ್ತೆ ಎಷ್ಟ್ ಸಾಲ ಮಾಡಿದಿ, ಮಾಡ್ತು ತೀರ್ಸಲ್ಲ.
ಕೊಡಾಕ ಆಗುದಿಲ್ಲ ಈಗ ನಿಮ್ಗೆ ಐದ್ ಸಾವಿರ ರೂಪಾಯಿ
ಕೊಡಕ್ ಆಗುದಿಲ್ರಿ, ಕೊಡಕ್ ಆಗುದಿಲ್ಲ, ಆಗುದಿಲ್ಲ.
ಕೊಡಾಕ ಆಗುದಿಲ್ಲ. ಈಕೀಗ ಕಿರಿಕಿರಿ ಮಾಡ್ತೇನೆ ನೋಡ್ರಿ ನಾ, ದಿನಾ ಕಿರಿಕಿರಿ ಚಾಲು ನೋಡ್ರಿ. ಈಗ ಹೆಂಗ್ ಫೋನ್ ಮೇಲೆ ಹೆಂಗ್ ಫೋನ್ ಬರ್ತಾವ ನೋಡ್ರಿ ಈಗ
ಕಿರಿಕಿರಿಯಾರ ಮಾಡ್ರಿ, ಏನ್ರ ಮಾಡ್ರಿ, ನಿಮ್ ಮಾಲ ನೀವ್ ಏನ್ರ ಮಾಡ್ರಿಪ್ಪ.
ನೋಡ್ರಿ, ಫೋನ್ ಮೇಲೆ ಫೋನ್ ಹೆಂಗ್ ಬರ್ತಾವ ನೋಡ್ರಿ. ನಿಮ್ಗೆ ಕಿರಿಕಿರಿ ಮಾಡತ್ತ ನನ್ ಗಂಡ ಕಿರಿಕಿರಿ ಮಾಡತ್ತಾನ ಅಂತೇಳಿ.
ಮಾಡ್ರಿ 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 ಮಾಡ್ರಿ, ನಡೀತ್ ಮಾಡ್ರಿ.
ಹಾ ಹ್ಮ್ ಮುಗೀತಿಲ್ಲ ಈಗ ನೀವು ಕೊಟ್ರಿಲ್ಲ ಇಲ್ಲ ರೊಟ್ಟಿ ಕೊಟ್ರಿಲ್ಲ ಒಣ ರೊಟ್ಟಿ.
ನಿಮ್ ಹೆಂಡತಿ ನಿಮ್ ಹೆಂಡತಿ ಹಾ ಕೊಟ್ಟಲ್ಲ.
ಹ್ಞೂ ಹೋಗ್ರಿ ಮನಿಗೆ
ಆಯ್ತಪ್ಪ, ಬರ್ತೇನೆ. ನಿಮ್
ಹಂಗ ಅನ್ನಕ್ ಹೋಗ್ಬೇಡ್ರಿ
ಬರ್ರಿ,
ಮನೆಗೆ ಕಾಲ ಹಿಡುದಿಲ್ಲ.
ನೀವು. ಅಪ್ಪ ಅಪ್ಪ
ಹೋಗ್ರಿ ಹೋಗ್ರಿ.
ಹೋಗ್ತೇನೆ.
ಅಪ್ಪ ರೀ, ಹಂಗ್ಯಾಕಂದ್ರಿ ನೀವ?
ಬಾಳ ಚಂದ ಮರ್ಯಾದೆ ಕೊಟ್ರಿ, ನಿಮ್ ಮನೆಗೆ ಹೆಜ್ಜೆಲೆ ಇಡುದಿಲ್ಲ ನಿನ್ ಮ್ಯಾಗ ನಾನು.
ಅಪ್ಪ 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 ಹಂಗ ಅನ್ಬೇಡಪ್ಪ, ಊಟ ಮಾಡ್ಕೊಂಡ್ ಹೋಗ ಅಪ್ಪ.
ಮಗಳ ಮನೆಗೆ ಬಂದಿದ್ದ ಬಾಳ ಚಂದ ಮರ್ಯಾದೆ ಕೊಟ್ರಿ ವಾ.
ಅಪ್ಪ ಹಂಗೆಲ್ಲ ಅನ್ಬೇಡಪ್ಪ.
ಬರ್ತೇನೆ,
ಅಪ್ಪ ಎಡ ಎರಡು ರೊಟ್ಟಿ ತಿಂಬ ಅಪ್ಪ.
ನೀವ ತಿನ್ರಿ ಅದನ್ನೆಲ್ಲ.
ಅಪ್ಪ ಬಾ ಅಪ್ಪ, ಸಿಟ್ ಮಾಡ್ಕೋಬೇಡ ಯಪ್ಪ. ಹೋಗೇ ಬಿಟ್ನಲ್ಲ ಅಪ್ಪ, ಇವ್ ಸಿಟ್ ಮಾಡ್ಕೊಂಡ. ರೀ ಅಪ್ಪಾರ್ ಹೊಂಟಾರ್ ಬರ್ರಿ, ಸಿಟ್ ಮಾಡ್ಕೊಂಡ್ ಹೊಂಟಾರ್ ಬರ್ರಿ ಅಪ್ಪಾರ.
ರೀ ಅಕ್ಕಾರ, ಈರಣ್ಣ ಅದಾನ್ರಿ ಮನ್ಯಾಗ?
ಅದಾರಿ, ನೀವೇ ರೀ?
ಬಡ್ಡಿಲೇ ರೊಕ್ಕ ಇಸ್ಕೊಂಡನ್ರಿ ಅವ, ಅದ ಕೇಳಾಕ್ ಬಂದೇನ್, ಕರೀರಿ ಅವಂಗ ಹೊರಗ.
ಹೌದೇನಾ? ಆಗಲೇ ಫೋನ್ ಹಚ್ಚಿದ್ರಲ್ಲ ನೀವೇ ಏನ್ರಿ ಅಣ್ಣ ಅವ್ರ?
ಹ್ಞೂ ನಾನಾ ರೀ, ಕರೀರಿ ಅವಂಗ ಹೊರಗ.
ಹಾ ಅಣ್ಣ, ಒಂದ್ ಎರಡ ನಿಮಿಷ ಇಲ್ಲೇ ಕುಂದ್ರಿ, ಅವ್ನ ಕರ್ಕೊಂಡ್ ಬಂದ್ಬಿಡ್ತೇನೆ.
ಹಾಂ ಕರ್ಕೊಂಬರ್ರಿ.
ಹಾ ರೀ ಅಣ್ಣ. ರೀ ರೀ ಬರ್ರಿ ಇಲ್ರಿ, ನಿಮ್ ಸಂಬಂಧಿಕರು ಬಂದಾರ ನೋಡ್ರಿ.
ಏನ ನೀವು ಫೋನ್ ಹಚ್ಚಿದ್ದ ಬರಬೇಡ ಅಂದ್ರು ಬಂದ ನೀವು.
ಬಾರೋ ಈರಣ್ಣ ಬಾ.
ಬರಾತೇನಪ್ಪ ಬಸಣ್ಣ,
ಏನು ಮಾತು ಕೇಳೋಂಗಿಲ್ಲ, ಫೋನ್ ಕಟ್ ಮಾಡಿಬಿಡುದು.
ನಿನಗೇನು ಹೇಳಿದ್ದೇನ? ಮನಿ ಕಡೆ ಬರಾಕ್ ಹೋಗ್ಬೇಡ ಅಂದಿದ್ದಿಲ್ಲ ನಿನಗೆ.
ಎಷ್ಟು ದಿವ್ಸ ಎಷ್ಟು ದಿವ್ಸ ಹಿಂಗ ಕಾಡಾವ್ ನೀ ನನ್ಗೆ?
ಕೊಡ್ ಕೊಡ್ತೇನೆ ಹೋಗಿ, ಕೊಡ್ತೇನೆ.
ಯಾವಾಗ ಯಾವಾಗ ಕೊಡಾವ್ ನೀ?
ಎರಡು ದಿನ ಬಿಟ್ಟು ಕೊಡ್ತೇನೆ ಹೋಗಿ.
ಎಷ್ಟು ಎರಡು ದಿವಸ ಆದುಲಿ?
ನಾ ಹೇಳಾಕತ್ತೇನಿಲ್ಲೋ, ಎರಡು ದಿನ ಬಿಟ್ಟು ಕೊಡ್ತೇನೆ ಅಂತೇಳಿ ಮುಗೀತ ಮಾತಾ ಮುಗೀತ.
ಆಗುದಿಲ್ಲ ಆಗುದಿಲ್ಲ
ಅಣ್ಣ ಹಂಗೆಲ್ಲ ಅನ್ಬೇಡ್ರಿ, ಒಂದ್ ಎರಡ ದಿನ ಟೈಮ್ ಕೊಡ್ರಿ ಅಣ್ಣ.
ಅಕ್ಕಾರ ಸುಮ್ ಕುಂದರ್ರಿ ನೀವು. ಎಷ್ಟು ದಿವಸ ಆತು ನಿಮ್ಗೆ ಹೇಳಾಕತ್ತ? ನಿನ್ನ ಮನ್ಯಾಗಿನ ಬಾಂಡೆ ಸಾಮಾನ್ ತಗೊಂಡ್ ಹೋಗಾವ ನೋಡಪ್ಪ ನಾ.
ಬಾಂಡೆ ಸಾಮಾನು ಮನ್ಯಾಗ ಹೋಗಿ ಬಾಂಡೆ ಸಾಮಾನು ತೊಗೊಂಡ್ ಹೋಗಾವ್ ನೀ, ಅಟ್
ಹಾ ತಗೊಂಡ್ ಹೋಗಾವ. ಹಾ ಆಯ್ತು ತಗೋ.
ಅಣ್ಣ ಹಂಗೆಲ್ಲ ಅನ್ಬೇಡ್ರಿ
ತಾಕತ್ತೈತಿ.
ಐತೆ ನನ್ನ ಕಡೆ ತಾಕತ್ತ.
ಕೊಡ್ತೇನೆ ಅನ್ನತ್ತೀನಿಲ್ಲ,
ಅಲ್ಲಿ ನನ್ನ ರೊಕ್ಕ ಮನಿ ಮಠ ಕೇಳಾಕ್ ಬಂದ್ರ ನಂದ ಕಾಲರ್ ಹಿಡಾಕತ್ತೀನಿ.
ಕೊಡ್ತೇನೆ ಅಂತ ಹೇಳಾಕತ್ತೇನಿಲ್ಲ.
ಆಗುದಿಲ್ಲ ನನಗೆ, ಬೇಕಂದ್ರೆ ಬೇಕು, ಈಗ ಬೇಕು ನನಗೆ.
ನೋಡಿಲ್ಲ, ನನಗ್ ಕಿರಿಕಿರಿ ಮಾಡಿದ್ರ ನಾ ತೆಂಗಿನಕಾಯಿ ಗಿಡಕ್ ನೇಣ್ ಹಾಕೋದ್ ಸತ್ ಬಿಡೋ ನೋಡಿ. ನಿನ್ ಹೆಸರು ಬರ್ದು ಹಿಂಗ ಬಡ್ಡಿಗೆ ರೊಕ್ಕ ತಗೊಂಡಿದ್ದೀರಿ ಕಾಡಾಕತ್ತನ್ರಿ ಅಂತೇಳಿ ಹಿಂಗ್ ಬರದ್ ಸತ್ ಬಿಡೋ ನೋಡ್ ನಾ. ಮತ್
ರೀ. ಏನ್ ಮಾತಾಡ್ತೀರಿ ನೀವ?
ಹಿಂಗ್ ಮಾಡಾವ್ನಿ,
ಎಲ್ಲ ನಿನ್ ಮೇಲೆ ಬರ್ತೈತ್ ನೋಡು, ಮತ್ ಕಂಪ್ಲೇಂಟ್ ಎಲ್ಲ ನಿನ್ ಮೇಲೆ ಹಾಕೇತ್ ನೋಡು. ಮತ್
ಹಿಂಗಾದ್ರೆ ನಡೆಯಂಗಿಲ್ಲ ಮಗನ. ಇದು ಪಂಚಾಯತ್ ಕೂಡಿಸ್ತೇನ.
ಬ್ಯಾಡು, ಪಂಚಾಯ್ತಿ ಗಿಂಚಾಯ್ತಿ ಬೇಡ, ಕೊಡ್ತೇನೆ ಎರಡ್ ದಿನ ಬಿಟ್ಟು ಕೊಡ್ತೇನೆ ರೊಕ್ಕ.
ಎಷ್ಟ ದಿವ್ಸಾರ ತಡ್ಕೊಲಿಲ್ಲ ನಾ, ಹೇಳಿ ನೀನ.
ಬರೇ ಎರಡ್ ದಿನ ತಡ್ಕೋಪ, ನಿನ್ನ ಕೈಯಾಗ ಹಿಂಗ ಕೊಡ್ತೇನೆ ರೊಕ್ಕ ನಾನು.
ಬ್ಯಾಡ್ಲೆ, ನಾ ಹಿರಿಯರ್ ಕುಡ್ಸಾವ ಅಂದ್ರ ಕುಡ್ಸಾವ, ಪಂಚಾಯತ್ ಕುಡಿಸ್ತೇನ, ನೀ ಬಾ ನೋಡೋಣ.
ಅಣ್ಣ ಹಂಗೆಲ್ಲ ಮಾಡ್ಬೇಡ್ರಿ
ಬ್ಯಾಡಪ್ಪ.
ಅಣ್ಣ, ನಿಮ್ ಕೈ ಮುಗಿತೇನ್ರಿ ಅಣ್ಣ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ, ನಮ್ಮ ಮನಿ ಮರ್ಯಾದೆ ತೆಗಿಬ್ಯಾಡ್ರಿ
ಆಗುದಿಲ್ಲ.
ಹಾ
ಅಣ್ಣ.
ಅಕ್ಕಾರ ಎಷ್ಟ್ ದಿವ್ಸ ಆತ್ರಿ? ಎರಡ್ ತಿಂಗಳು ಎರಡ್ ದಿವ್ಸ ಬರಬ್ಬರಿ ಆಗೈತ್ರಿ.
ಇರ್ತೀರಲ್ಲ ತರ್ತೀರ.
ಕೊಡ್ತೇನಪ್ಪ, ಯಾರಿಗೂ ಕುಡಿಸ್ಬೇಡಪ್ಪ.
ಆಗುದಿಲ್ಲ ಆಗುದಿಲ್ಲ. ನಾ ಹಿರಾರ್ ಕುಡ್ಸಾವ ಅಂದ್ರ ಕುಡ್ಸಾವ, ಏನ್ ಮಾಡ್ಕೋತಿ ನೋಡುನ್.
ಕುಡಿಸ್ ಕುಡಿಸ್, ಇದು ಕುಡಿಸ, ಅವ್ರಿಗೂ ಕುಡಿಸ್ ನೋಡು.
ನೋಡುನ್ ಬಾ ಅಲ್ಲಿ, ನಿಂದು ತಿಂಡಿ ಎಷ್ಟೈತಿ ನೋಡುನ್ ಬಾ.
ನೋಡ್ತೇನೆ ಹೋಗ್. ತಿಂಡಿ ನೋಡ ನೀ, ಬಾ ಮನ್ಯಾಗ ಬಾ, ತಿಂಡಿ ತೋರಿಸ್ತೇನೆ ಬಾ.
ಹಾ ಅಲ್ಲಿ ಬಾ. ಏ ನಾಡೇನಕ್ಕೆ ಅಲ್ಲಿ ಬಿಡಲೆ ಕೈ, ಅಲ್ಲಿ ಬಾ ತೋರಸಂತೆ ನಿನ್ ತಿಂಡಿ.
ಬಾ ಮನ್ಯಾಗ ಬಾ ಲೇ. ತೋರಿಸ್ತೇನೆ ಹೋಗ, ಹೋಗ್ ತೋರಿಸ್ತೇನೆ ಹೋಗ.
ಹಾ ಬಾಲಿ ಬಾ. ಏ ಹೊಡ್ಯಾಕತ್ತೇಬೇಕ್ಲಿ.
ಹೋಗ ಹೋಗ್, ಪಂಚಾಯತಿ ಕುಡಿಸ್ತೀನಿ ಏನ್ ಕುಡಿಸ್ತಿ ಹೋಗ್.
ಅಲ್ಲ ನನ್ನ ರೊಕ್ಕ ಕೇಳಾಕ್ ಬಂದ್ರ ನನಗ ಹೊಡಿತೀಯ?
ಹೋಗ ಪಂಚಾಯತಿದಾಗ ನೋಡು ಅಂತ ಹೋಗ.
ಬಾಲಿ ಬಾ ಬಾಲಿ ಏ
ಹೋಗ್ ಹೋಗ ಹೋಗ್ಲೇ ಹೋಗ್, ಮಬ್ಬಡಿಸಿ ಬಡ ಹೋಗ.
ಬಾ ನೀ.
ಹ್ಞೂ ಹೋಗ್ ಬರ್ತೇನೆ ಹೋಗ.
ಎಲ್ಲ ಜಗಳ ತಕೊಂಡ್ ಕುಂದ್ರ ಹೆಂಗ್ರಿ ಹಿಂಗಾದ್ರ?
ಹೋಗ್ ಬರ್ತೇನೆ ಹೋಗ್. ಪಂಚಾಯತಿ ಕುಂದಿರ್ಸ್ತಾನಂತ ಅವ ಕುಂದಿರ್ಸ್ಲಿ ಅವ. ನಡಿ ಮನ್ಯಾಗ ನಡ್ರಿ ಎಲ್ಲಾರು, ಅವ್ ಕುಂದಿರ್ಸ್ಲಿ ನಡ್ರಿ.
ಅಲ್ರಿ ಎಲ್ಲಾ ಜೋಡಿ ಹಿಂಗ ಮಾಡಕತ್ರ ಹೆಂಗ?
ಹೋಗ್ಕೆ ನಡಿ, ನಾ ಪಂಚಾಯತಿಗೆ ಹೋಗ್ಕೆ, ನಾ ಏನಂತಾರ ನೋಡು ನಡಿ ಅವರು. ನೋಡು ನಾಗಿದ್ದಾಗಿಲ್ಲ ಅದು ಕುಂದಿರ್ಸ್ಲಿ ಅವ.
ಎಷ್ಟ್ ಇಸ್ಕೊಂಡಾರಪ್ಪ ಅವ್ರ ನಿನ್ ಕಡಿಂತ್ರ ರೊಕ್ಕ?
ಎಷ್ಟ್ ಕೊಟ್ಟಿ ಹೇಳು?
ನೋಡ್ರ ಒಂದ್ ಐದ್ ಸಾವಿರ ರೂಪಾಯಿ ಇಸ್ಕೊಂಡ ನೋಡ್ರಿ.
ಕರೆ ಹೇಳಾಕ್ತಾನೇನೋ ಅವ?
ಐದ್ ಸಾವಿರ ರೂಪಾಯಿ ಇಸ್ಕೊಂಡಿ ಅವ್ನ ಕಡಿಂತ್ರ?
ಎರಡ್ ದಿನ ಬಿಟ್ಟು ಕೊಡ್ತೇನೆ ಅನ್ನಾಕತ್ತೇನ್ರಿ ಅವಂಗ, ಕೇಳಾಕತ್ತೇಳ್ರಿ ಅವ.
ಎಷ್ಟ್ ಇಸ್ಕೊಂಡಿ ಅಷ್ಟೇ ಹೇಳು ನನಗೆ.
ಎರಡ್ ದಿವ್ಸ ಬಿಟ್ಟು ಕೊಡ್ತಾನಂತಲ್ಲ ಅವ.
ಹ್ಞೂ ರೀ,
ಐದ್ ಸಾವಿರ ಇಸ್ಕೊಂಡೆ ಅನ್ನಾಕತ್ತಾನಲ್ರಿ ಅವ, ಮತ್ ಕೇಳಾಕತ್ತೀರ ಲೇಟ್ ಇಸ್ಕೊಂಡೆ ಅಂತೇಳಿ. ಐದ್ ಸಾವಿರ ರೂಪಾಯಿ ಇಸ್ಕೊಂಡೇನ್ರಿ, ಎರಡ್ ದಿನ ಬಿಟ್ಟು ಕೊಡ್ತೇನೆ ತಗೋರಿ.
ಬರೇ ಹಿಂಗ ಹೇಳಾಕತ್ತಾನ್ರಿ, ಎರಡ್ ದಿವ್ಸ ಎರಡ್ ದಿವ್ಸ ಅಂತೇಳಿ ಎರಡ್ ತಿಂಗ್ಳು ಎರಡ್ ದಿವ್ಸ ಆತ್ರಿ, ಇನ್ನು ಮಟ್ಟ ಕೊಡಾಕ್ ರೆಡಿ ಇಲ್ಲ ಅವ.
ಯಾಕೋ ಹೆಂಗೈತ್ ಮೈಗೆ ರೊಕ್ಕ ಕೊಡವಂದ?
ಯಾಕ್ರಿ ಆರಾಮಿಲ್ಲ, ದವಾಖಾನಿಗ್ ತೋರ್ಸಾರದಿರೇನ? ನಿಮ್ ಮಗನ್ ದವಾಖಾನೆ ಐತಲ್ ಮೆಡಿಕಲ್.
ಬದ್ಮಾಸ್ ಹಡ್ಸಿ ಮಗನ, ಹಾ ಎಷ್ಟ್ ಕೇಳತ್ತವ ಅಷ್ಟ್ ಹೇಳ್ಬೇಕ. ಯಾವಾಗ ಕೊಡ್ತೇವ್ ನೀವು ರೊಕ್ಕ? ಅಡ್ಡಡ್ಡ ಮಾತಾಡ್ತಿ ಪಂಚಾಯತಿದಾರ್ ಕೂಟ. ಹಾ
ಯಲ್ಲಪ್ಪ ಕುಂದ್ರ ಇರ್ಲಿ ತಗೋ.
ಬದ್ಮಾಸ್ ಇದು ಅಂದ.
ಅದೆಲ್ಲ ಹೋಗ್ಲಿ ಬಿಡ, ಅವ್ನ್ ರೊಕ್ಕ ಯಾವಾಗ ಕೊಡ್ತೀನಿ ನೀನೆ?
ಏನ್ರಿ ನೀವು ಅಷ್ಟು ಗೊತ್ತಾಗಂಗಿಲ್ಲ? ಬರೀ ಐದ್ ಸಾವಿರ ಸಲುವಾಗಿ ಎಲ್ಲಾರ್ ಕಡೆ ಅನ್ಸ್ಕೊಳಕತ್ತೀರಲ್ಲ. ಕೆಲಸ ಮಾಡ್ಕರ ಐದ್ ಸಾವಿರ ಕೊಟ್ಬಿಡ್ರಿ ಅವಂದ.
ಏನ್ ಗುಸು ಗುಸು ಮಾತಾಡತ್ತಿ ಅದ? ಹಾ
ಅದೆಲ್ಲ ಹೋಗ್ಲಿ ಬಿಡ, ರೊಕ್ಕ ಯಾವಾಗ ಕೊಡ್ತೀವಿ ಅವಂದೆ?
ಇದ್ ಕೇಳ್ರಿ ಗೌಡ್ರ ಅವಂಗ, ಇದ್ ಕೇಳ್ರಿ, ರೊಕ್ಕ ಯಾವಾಗ ಕೊಡ್ತಾನ ಕೇಳ್ರಿ ಅವಂಗ. ಐದ್ ಸಾವಿರ ರೂಪಾಯಿಕ ಐದ್ ರೂಪಾಯಿ ಬಡ್ಡಿ ಹಂಗ ಕೊಟ್ಟೇನ್ರಿ ಅವಂಗ.
ಕೊಡ್ತೇನಂತ ಹೇಳಾಕತ್ತೇನಿಲ್ಲೇನ, ಟೈಮ್ ಬೇಕು ನೋಡ್ ನನಗ. ಹಂಗ ಕೊಡಂದ್ರ ಕೊಡಾಕ್ ಆಗುದಿಲ್ಲ, ರೊಕ್ಕ ಇಲ್ಲ ನೋಡಿಲ್ಲ, ಒಮ್ಮೆ ಕೊಡಂದ್ರ ಕೊಡಾಕ್ ಆಗುದಿಲ್ಲ. ಟೈಮ್ ಕೊಡ ಟೈಮ್ ಕೊಡ ಅಂತ ಹೇಳ್ರಿ ಅವ್ನ್ ಕೊಡಾಕ್ ರೊಕ್ಕ.
ಅಮ್ಮ ಎರಡು ದಿವ್ಸ ಟೈಮ್ ಕೊಡ್ತೈತಿ ನಿಂಗೆ, ಸೀದಾ ಅವ್ನ ರೊಕ್ಕ ವಾಪಸ್ ಕೊಟ್ಬಿಡ, ಇಲ್ಲಾಂದ್ರೆ ಬ್ಯಾರೆನ ಆಕೈತ್ ನೋಡ್ ಮತ್ತೆ.
ಗೌಡ್ರ ಒಂದ್ ಸ್ವಲ್ಪ ದಿನ ಟೈಮ್ ಕೊಡಕ್ ಹೇಳ್ರಿ. ನಿಂತ್ ಮೆಟ್ಟಿನ ಮೇಲೆ ರೊಕ್ಕ ಕೊಡೋದು ಎಲ್ಲಿಂದ ಕೊಡುದ್ರಿ ನಾವು?
ಎರಡ್ ದಿನಕ್ ಬಿಟ್ಟ ಮೂರ್ ದಿನಕ್ ಬಿಟ್ಟು ಕೊಡ ಅಂದ್ರ ಆಗುದಿಲ್ಲ ನೋಡ್ರಿ ನನಗ. ಕುಲ್ಲ ಹಾಕತ್ತೇನ, ನಾ ಟೈಮ್ ಬೇಕಾ, ಒಂದ್ ಎರಡ್ ತಿಂಗಳರ ಬೇಕು ನನಗ ಐದ್ ಸಾವಿರ ರೂಪಾಯಿ ಕೊಡಾಕ. ನೀವ್ ಹಂಗ ಕೊಡ್ ಕೊಡ ಅಂತ ಹೇಳಿ ಕಿರಿಕಿರಿ ಮಾಡಾಕತ್ತಾರ ನೋಡ್ರಿ. ನಾ ಮತ್ತ ರೊಕ್ಕ ಕೇಳಾಕತ್ತಾರ್ರಿ, ಹಿಂಗ್ ಕಿರಿಕಿರಿ ಮಾಡ್ಯಾರ್ರಿ ನನಗಂತೇಳಿ ಎಲ್ಲಾರು ಹೆಸರು ಬರ್ದ, ನಿಮ್ ಹೆಸರು ಎಲ್ಲಾರ್ದು ಬರ್ದ ಇದ ಗಿಡಕ್ ನೇನ್ ಹಾಕೋ ಸತ್ತು ಬಿಡ ನೋಡ್ರಿ ನಾ. ಆಮೇಲೆ ಎಲ್ಲಾ ಕಂಪ್ಲೇಂಟ್ ನಿಮ್ ಮೇಲೆ ಬರ್ತೈತೆ ನೋಡ್ರಿ, ಹೇಳಾಕತ್ತೇನ ನಾ. ಸಾಕ್ಷಿ ನನ್ನ ಮಗನ ನಾನು ಇಲ್ಲೇ.
ಗೌಡ್ರ ನನಗೂ ಹಿಂಗ ಹೇಳ ನೋಡ್ರಿ, ಅದಕ್ಕ ನಿಮ್ ಕಡೆ ಕರ್ಕೊಂಡ್ ಬಂದೆ ಅವಂಗ ನಾ.
ಇಲ್ಲಪ್ಪ, ಅವ್ನು ನೋಡಿದ್ರೆ ಎರಡು ತಿಂಗಳು ಟೈಮ್ ಕೊಡತಾನೆ, ಎರಡು ತಿಂಗಳು ಕಮ್ಮಿ ಆಕೈತಿ.
ಹಾ
ಅವ್ನ ಹೆಂಡತಿ ಮಕ್ಳು ಅದಾರ ಪಾಪ, ಹೆಚ್ಚು ಕ ಮೂರು ತಿಂಗಳು ಕೊಟ್ಬಿಡೋನು.
ಮೂರ್ ತಿಂಗಳು ಕೊಟ್ಬಿಡು ಅವನು. ಹಾ
ಏನ್ರ ಹೆಚ್ಚು ಕಮ್ಮಿ ಆಗೈತೆ, ಹೆಂಡತಿ ಮಕ್ಳು ಅದಾವನು, ಇಲ್ಲಿ ಸತ್ತ ನಮ್ಮ ಮ್ಯಾಗ ಬರ್ತೈತಪ್ಪ ಅದ.
ಹೌದೋಪ.
ಹೇಳ ಹೇಳ.
ಏ ಎರಡು ತಿಂಗಳು ಆಗಲ್ಲಪ್ಪ, ಮೂರ್ ತಿಂಗಳು ಬಿಟ್ಟು ಕೊಡೋ ನೀನು ರೊಕ್ಕ.
ಹಾ ಅಷ್ಟು ಮಾಡಪ್ಪ, ಮೂರ್ ತಿಂಗಳು ತಗೋ ಟೈಮ್.
ಏನ ಮೂರ್ ತಿಂಗಳು? ಏ ಆಗುದಿಲ್ರಿಪ್ಪ ನನಗ, ಈಗ ಬೇಕಂದ್ರ ಈಗ ಬೇಕು ನನಗ.
ನಮ್ಮ ಮುಂದೆ ಎದುರು ಮಾತಾಡ್ತೀನಿ ನೀನು. ಮೂರ್ ತಿಂಗಳು ಬಿಟ್ಟು ಕೊಡ್ತಾನ ಅಂದ್ರೆ ಮೂರ್ ತಿಂಗಳು ಬಿಟ್ಟು ಕೊಡ್ತಾನೆ, ಜಾಸ್ತಿ ಮಾತಾಡಕ್ ಹೋಗ್ಬೇಡ ನೀನು.
ಅಲ್ರಿ ನನ್ನ ರೊಕ್ಕ ಕೇಳಿದ್ರ ನನ್ಗ ಹೊಡ್ಯಾಕತ್ತಿರಲ್ ನೀವು.
ಈಗ ನಾವೇನ್ ಹೇಳ್ತೇವಿ, ಮುಗೀತ ಮಾತಾಡಿದ್ರೆ ಮುಗೀತ.
ಏ ನನ್ಗ ಈಗ ಬೇಕ್ರಿಪ್ಪ, ಬೇಡ ನನ್ಗ.
ಒಂದು ಕೆಲಸ ಮಾಡ್ರಿ, ನೀವು ನನಗ ಹತ್ತು ಸಾವಿರ ರೂಪಾಯಿ ಉದ್ರಿ ಕೊಡ್ರಿ. ಪಂಚಾಯತಿದವ್ರು ಇಬ್ರು ಹಿರಿಯರ್ ಕೂಡಿ ಅವಂಗ ಐದು ಸಾವಿರ ರೂಪಾಯಿ ಕೊಡ್ತೇನೆ, ನಾ ಐದು ಸಾವಿರ ರೂಪಾಯಿ ಇಟ್ಕೋತೇನೆ. ನಿಮ್ಗೆ ಎರಡು ತಿಂಗಳು ಬಿಟ್ಟು ನಾ ಕೊಡ್ತೇನೆ ಅಂತ ರೊಕ್ಕ. ಇಲ್ಲ ನಾಲ್ಕು ಮಂದ್ಯಾಗ ಇಸ್ಕೊಂಡಿದ್ದು ಕೊಟ್ಟು ಬಿಡ್ತೇನೆ ಅಂತ ನಿಮ್ಗೆ ನಾ.
ಮಾಡೋಣ ಮಾತಾಡ್ಕೊಂಡ್ ಬಾ ನಾವು ಅಷ್ಟು ಮಾಡ್ಬಿಡು ತಗೋ.
ಏನು ಮಾಡೋಣಂತಿ? ಹಾ ಆಯ್ತು ತಗೋ ಹಂಗಾರ ಹೇಳ ಅವ್ರಿಗೆ.
ಹಾ ಅಲ್ಲ, ಅವಂದ್ ಐದು ಸಾವಿರ ರೂಪಾಯಿ ಇಸ್ಕೊಂಡು ನೀನು ವಾಪಸ್ ಕೊಡ್ಲಾರ್ದಕ್ಕ ಅವನ ಪಂಚಾಯತಿ ಕರ್ಕೊಂಡ್ ಬಂದಾನ. ಇನ್ನು ನೀ ನಮ್ಮ ಕಡೆ ಹತ್ತು ಸಾವಿರ ರೂಪಾಯಿ ಕೇಳತ್ತಿ ಪಂಚಾಯತಿ ಅವ್ರ ಕಡೆ. ನೀನು ಹತ್ತು ಸಾವಿರ ರೂಪಾಯಿ ನಮ್ಗೆ ಕೊಡ್ಲಿಲ್ಲ ಅಂದ್ರೆ ನಾವೆಲ್ಲ ಹೋಗ್ಬೇಕಪ್ಪ?
ಹೌದು, ನಾನ್ ಮಾಡೋನು
ಹಾ ಯಾರ ಕಡೆ ಕೇಳ್ಬೇಕು ನಾವು?
ನಾ ನಾಳೆ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನೀವು ಪೊಲೀಸ್ ಸ್ಟೇಷನಿಗೆ ಹೋಗ್ರಿ, ಕೋರ್ಟ್ ಕಚೇರಿಗೆ ಹೋಗ್ರಿ, ಇವ್ರು ರೊಕ್ಕ ಕೊಡಾಕತ್ತಿಲ್ಲ ಅಂತೇಳಿ. ಅವಾಗ ನಾ ಕೊಟ್ಟ ಕೊಡ್ತೇನೆ. ಮುಕ್ಕಳಾಗ ಬಡಿಗೆ ಹಾಕಿದ್ರೆ ನಾ ಕೊಟ್ಟ ಬಿಡ್ತೇನೆ ನಿಮ್ಮ ರೊಕ್ಕ ನಿಮಗೆ.
ಅಷ್ಟ್ ಮಾಡ್ರಿ ಸೌಕಾರ ನೀವು.
ಮಾತ್ನಾಗ ದಮ್ಮ ಐತಿ ನಿನ್ನ, ಮಾತ್ನಾಗ ದಮ್ಮ ಐತಿ. ಎಲ್ಲಪ್ಪ ಹುಡುಗ ಸರಿ ಅನ್ಸತ್ತ ನನಗೆ, ಹತ್ತು ಸಾವಿರ ರೂಪಾಯಿ ಕೊಟ್ಬಿಡು ಅವನಿಗೆ, ಕೊಟ್ಬಿಡ.
ಕೊಡೋಣಂತಿ. ಆಯ್ತು ಬಂಗಾರ. ಒಂದ್ ಎರಡು ಮೂರು ನಾಲ್ಕು ಐದು ತಗೋಪ.
ಹ್ಞೂ
ಯಾವಾಗ ಕೊಡವ ರೊಕ್ಕ?
ಎರಡು ತಿಂಗಳು ಬಿಟ್ಟು ಕೊಡ್ತೇನ್ರಿ ಪಕ್ಕ.
ಎರಡು ತಿಂಗಳು ಬಿಟ್ಟು ಪಕ್ಕ ಕೊಡ್ತೀಯ?
ಕೊಡಬೇಕ ಮತ್ತೆ.
ಹಾ ಪಕ್ಕ ರೀ, ಈ ಪಂಚಾಯತಿದಾಗ ಕೊಡ್ತೇನ್ರಿ ನಿಮಗೆ.
ಕೊಡಬೇಕ.
ಹಾ
ಎಲ್ಲಾರು ಸಾಕ್ಷಿ ಅದಾರ ಇಲ್ಲಿ.
ಅವ್ನ ರೊಕ್ಕ ಕೊಟ್ಬಿಡ ಅವಂಗ.
ತೋರ್ ನಾಲ್ಕು ಸಾವಿರ ರೂಪಾಯಿ ತಗೋ, ಒಂದ್ ಸಾವಿರ ರೂಪಾಯಿ ನಾಳೆ ಕೊಡ್ತೇನಂತ, ಇಲ್ಲಾಂದ್ರೆ ಎರಡು ದಿನ ಬಿಟ್ಟು ಕೊಡ್ತೇನಂತ.
ಏನ್ರಿ ಸೌಕಾರ ಇದು ನಾಲ್ಕು ಸಾವಿರ ರೂಪಾಯಿ ಕೊಡಕತ್ತ ನೀವು ಬರೀ ಇಟ್ಕೋರಿ ನೀವು, ಬ್ಯಾಡ್ ನನ್ಗ ಪೂರ್ತಿ ರೊಕ್ಕ ಬೇಕಂದ್ರ ಬೇಕ.
ಇದೇನು ಇದು? ಅವನ್ ಕಡೆ ಇಸ್ಕೋರು ಮಾರಾಯ.
ಏ ನೀವು ಕೊಟ್ಟಿರಲ್ರಿ, ನೀವು ಕೊಡ್ರಿ ತಗೋರಿ ರೊಕ್ಕ.
ಎಲ್ಲಪ್ಪ ಎಲ್ಲಪ್ಪ
ಏ ನಾಕ್ ಹೆಂಗ್ ಕೊಡ್ಬೇಕು? ನಾ ಹೆಂಗ್ ಕೊಡ್ಬೇಕ?
ನನಗ ಆಗೋದಿಲ್ಲ, ನಾ ಮುಟ್ಟಂಗಿಲ್ಲ ರೊಕ್ಕ, ಮುಟ್ಟಂಗಿಲ್ಲ.
ಎರಡ್ ಸಾವಿರ ರೂಪಾಯಿ ಚಿಲ್ಲರ್ ಕೊಡ್ರಿ ಇಲ್ಲೇ, ಎರಡ್ ಸಾವಿರ ರೂಪಾಯಿ ಚಿಲ್ಲರ್ ಕೊಡ್ರಿ ತಾಳ್ರಿ.
ಏ ಐ ಕಂಗಿಲ್ಲ ತಗಿಲ್ಲ
ತಡಿಯೋ, ಕೈ ತೆಗಿ.
ಮಗಳ
ದೊಡ್ಡೋರು ಸಣ್ಣವ್ರು ಗೊತ್ತಾಗಲ್ಲ. ಹ್ಞೂ ಕೊಡೋ,
ತಗೋ.
ಎರಡು ಸಾವಿರ ರೂಪಾಯಿ ಕೊಟ್ಟಲ್ಲ ಮತ್ತವ.
ಏ
ಕೊಡೋಂಗ ಒಂದ್ ಸಾವಿರ ರೂಪಾಯಿ. ಇನ್ನೊಮ್ಮೆ ಇಂಥ ರೊಕ್ಕ ಕೊಟ್ಟೆ ಅಂದ್ರೆ ಮಗನ ನಿನಗ
ಬಡ್ಡಿ ರೀ, ಬಡ್ಡಿ ನಂದು
ಬೈ ಸುಮ್ ತಗೊಂಡ್ ಹೋಗ ಕೊಟ್ಟಿದ್ದೆ ಹೇಳ.
ಅಸಲ ಅಷ್ಟ ಕೊಟ್ಟ ನಾವು, ಬಡ್ಡಿ ಕೊಡು ಬಡ್ಡಿ ಕೊಡ, ಬಡ್ಡಿ ಬಡ್ಡಿ ಕೊಡ, ಬಡ್ಡಿ
ಈಗ ತಗೊಂಡ್ ಹೋಗ್ತೇನೆ ನೀನ?
ಏ
ಏನು ಏ ನಡಿ,
ಬಡ್ಡಿ ಕೊಡ್ಲೆ ನಾನು, ಬಡ್ಡಿ ಕೊಡ್ಲೆ ನಂದು.
ಏ ಜಗಳ ಮಾಡಕ್ ಬಂದಿರಿ ನಿಲ್ಲೆ?
ಏ ಇಲ್ಲಿ ತಗೊಂಡ್ ಹೋಗ್ಲೇ ಸುಮ್ನೆ.
ಏ ಅಸಲ ಅಷ್ಟು ಕೊಟ್ಟನ್ರಿ ಅವನ್, ತಗೋರಿ ನೀವು ಹಿರಿಯರಲ್ಲಿ ಮಾತಾಡ್ರಿ ನೀವು.
ಏ ನೀವು ನೋಡಿ ನೋಡ್ರಿ,
ಏ ನಾವೇನ್ ಮಾಡುನು? ನಾ ಏನ್ ತಿನ್ನುನು?
ಏ ನನ್ಗೆ ಗೊತ್ತಿಲ್ರಿ, ನನ್ ಬಡ್ಡಿನೂ ಬೇಕಾ ನನಗೆ?
ಏ ಬಡ್ಡಿನೂ ಬೇಕಾ? ಏ ನಿಮ್ ಜಗಳದಾಗ ನಮ್ದು ಹತ್ತು ಸಾವಿರ ರೂಪಾಯಿ ಹೋದ್ರು.
ಆಯ್ತು ಕೊಡ.
ನನಗೆ ನಾ ಏನ್ ಮಾಡ್ಲಿ ರೀ?
ಈಗ ಕೊಟ್ಟಾಗ ತಗೋ, ಸುಮ್ಮನೆ ನಾಟಕ ಮಾಡಕ್ ಹೋಗ್ಬೇಡ.
ಏ ನಾ ಏನು ಹೋಪ ತಗೋ ಹಿಡ್ಕೋ.
ಬೇಕೋ ಬೇಡ ಅದು, ಬೇಕೋ ಬೇಡ ಮತ್ ನಡಿ.
ಇದ ಸಿಕ್ಕಿತ್ ಪುಣ್ಯ ಈಗ.
ಇಂತಾರ ಬರ್ತಾರ ನೋಡು.
ಅಲ್ಲ ಅಂದಾಗ ನಾವ್ಯಾಕೆ ಹತ್ತು ಸಾವಿರ ರೂಪಾಯಿ ಕೊಟ್ಟಿವಿ?